ಚಿತ್ರದುರ್ಗದ ರೇಣುಕಾಸ್ವಾಮಿ ಭೀಕರ ಕೊಲೆ ಕೇಸ್, ಕೊಲೆ ಪ್ರಕರಣ ಸಂಬಂಧ ಇವತ್ತು ಸಾಕ್ಷಿಗಳ ವಿಚಾರಣೆ ಇದೆ. 57ನೇ ಸೆಷನ್ಸ್ ಕೋರ್ಟ್ನಲ್ಲಿ ಸಾಕ್ಷಿಗಳನ್ನು ವಿಚಾರಣೆಗೆ ಒಳಪಡಿಸ್ತಾರೆ. ಕೋರ್ಟ್ನಲ್ಲಿ ಸಾಕ್ಷಿಯನ್ನ ಹೇಳೋದಕ್ಕೆ ಇಬ್ಬರು ಸಾಕ್ಷಿದಾರರಿಗೆ ಸಮನ್ಸ್ ನೀಡಲಾಗಿದೆ. ಕೊಲೆ ಪ್ರಕರಣದ 4 ಮತ್ತು 5ನೇ ಸಾಕ್ಷಿಗೆ ಸಮನ್ಸ್ ನೀಡಲಾಗಿದೆ. ಇಂದು ಕೋರ್ಟ್ಗೆ ಹಾಜರಾಗಲಿರುವಂತಹ ಆರೋಪಿಗಳು. ಸೊ ಸಾಕ್ಷಿಗಳಿಗೆ ಸಮನ್ಸ್ ನೀಡಿದ್ದಾರೆ. 4 ಮತ್ತು 5ನೇ ಸಾಕ್ಷಿಗೆ ಸಮನ್ಸ್ ನೀಡಿದ್ದಾರೆ. ಈ ಹಿಂದೆ ಸಮನ್ಸ್ ನೀಡಿದ್ರಲ್ಲ ರೇಣುಕಾಸ್ವಾಮಿ ತಂದೆ ತಾಯಿಗೆ, ಅಲ್ಲೊಂದು ಸ್ವಲ್ಪ ಬೇರೆ ಥರದ ಡೆವಲಪ್ಮೆಂಟ್ ಆಗಿತ್ತು. ಸೊ ಅದಾದ ನಂತರ ಇದೀಗ ಇಬ್ಬರು ಸಾಕ್ಷಿದಾರರಿಗೆ ಸಮನ್ಸನ್ನು ನೀಡಿರೋದು. ಈ ಕೊಲೆ ಪ್ರಕರಣದ 4 ಮತ್ತು 5ನೇ ಸಾಕ್ಷಿ ಯಾರು, ಏನು ಎತ್ತ ಮಾಹಿತಿ ಸಿಗಬೇಕಾಗತ್ತೆ. ಸೊ ಇವತ್ತು ಇವ್ರೇನು ಸಾಕ್ಷಿ ಹೇಳ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ಕೋರ್ಟ್ಗೆ ಹಾಜರಾಗಲಿದ್ದಾರೆ ಆರೋಪಿಗಳು ಕೂಡ. ಏನೇನಾಗುತ್ತೆ ಇವತ್ತು ಈ ಒಂದು ಪ್ರಕರಣದಲ್ಲಿ ಅಥವಾ ಈ ಡೆವಲಪ್ಮೆಂಟಲ್ಲಿ ನೋಡಬೇಕಾಗತ್ತೆ. ಸೊ ಇದು ಬಹಳ ಸುದ್ದಿಯಾಗಿದ್ದು, ಸದ್ದು ಮಾಡಿದಂಥ ಪ್ರಕರಣ, ಸಾಕ್ಷಿಗಳು ಸಾಕಷ್ಟು ಇವೆ ಅಂತ ಹೇಳಿದ್ದಂಥ ಪ್ರಕರಣ, ಸಾಕ್ಷಿಗಳು ಸಾಕ್ಷಿ ಹೇಳಿದ್ರೆ ಸಂಕಷ್ಟ ಎದುರಾಗುತ್ತೆ ಅಂತ ಹೇಳಿದ ಪ್ರಕರಣ. ಅಂದರೆ ಮೊದಲ ಸಾಕ್ಷಿಗಳೇ ಒಂದು ಸ್ವಲ್ಪ ವೇರಿಯೇಷನ್ಸ್ ಆಗಿತ್ತು, ಅದು ವ್ಯತಿರಿಕ್ತವಾಗಿ ಕೇಸ್ನ ಮೇಲೆ ಪರಿಣಾಮವನ್ನು ಬೀರ್ತಾ ಇತ್ತು. ಹೀಗಿರಬೇಕಾದ್ರೆ ಇವತ್ತು ಇನ್ನೂ 2 ಸಾಕ್ಷಿಗಳಿಗೆ ಸಮನ್ಸ್ ಕೊಟ್ಟಿದ್ದಾರೆ. 57ನೇ ಸೆಷನ್ಸ್ ಕೋರ್ಟ್ನಲ್ಲಿ ಸಾಕ್ಷಿಗಳ ವಿಚಾರಣೆ ಇದೆ. ಅವ್ರುಗಳು ಭಾಗಿಯಾಗಿ ಏನು ಹೇಳ್ತಾರೆ, ಏನು ಕೆತ್ತ ಅನ್ನೋದು ನೋಡಬೇಕಾಗತ್ತೆ.